ಇದುವರೆಗೆ ವಿವಿಧ ಕಲಾವಿದರು ಹಾಡಿದ ಭಾವಗೀತೆಗಳನ್ನು ಕೇಳಿದಿರಿ. ಈಗ ಜನಪದ ಸಂಗೀತ ಕಾರ್ಯಕ್ರಮ. ಕಾರ್ಯಕ್ರಮದ ಮೊದಲಿಗೆ ರಾಯಬಾಗ್ ತಾಲೂಕು ಪರಮಾನಂದವಾಡಿಯ ಸದಾಶಿವ್ ದಶರಥ್ ಬಾಳಿಗೇರಿ ಹಾಗೂ ಮೇಳದವರಿಂದ ಮುಂಡಗಿ ಪದ ಕೇಳೋಣ.
ಸಗುಣದಾತ ನಿರ್ಗುಣ ಭಕ್ತ ನಿಜ ತೋರೋ ಯನಗ.
ಸಗುಣದಾತ ನಿರ್ಗುಣ ಭಕ್ತ ನಿಜ ತೋರು ಯನಗ.
ಅಜಹರ ಸೊರರಿಗೆ ಮೇರೆ ನಿಂತಿತೋ ಮುಖ್ಯ ಯಾವದೇನ್ ಸಾ ದೇನ್ ಸತಿಳದೇಂದ ನಿಂದ್ರುದು ಮನಸ ಅಲ್ಲಿಗೆ ಹೋತು ನಿನ್ನ ಕನಸ.
ಸಗುಣದಾತ ನಿರ್ಗುಣ ಭಕ್ತ ನಿಜ ತೋರು ಯನಗ.
ಒಂಬತ್ತ ಬಾಗಿಲ ಕೋಲಿಯ ಕೇಲೆ ಕೈಯ ತಾರೋ ಯನಗ.
ಒಂಬತ್ತ ಬಾಗಿಲ ಕೋಲಿಯ ಕೇಳೆ ಕೈಯ ತಾರು ಯನಗ.
ಕತ್ತಲಿಯ ಬೆಳಕ ಎರಡುವ ದಾಟೆ ಹೋಗೋದು ಹ್ಯಾಂಗ, ಅಲ್ಲಿ ಅದನಂತೆ ಸ್ವಯಮಲಿಂಗ ಭೇಟಿಯಾಗಿ ತಿರಗೆ ಬರೋದು ಹ್ಯಾಂಗ.
ಸಗುಣದಾತ ನಿರ್ಗುಣ ಭಕ್ತ ನಿಜ ತೋರು ಯನಗ.
ಆರು ಅಕ್ಷರದ ಬೇರ ಯಾವದೋ ಬೇಚೆ ತೋರೋ ಯನಗ.
ಆರು ಅಕ್ಷರದ ಬೇರೆ ಯಾವದು ಬೇಟಿ ತೋರು ಯನಗ.
ಬೀಜ ತಿಳದಿಂದ ಗೋಜ ಕಡದಿತೋ ಸಜ ಆನಂದ ಮೂರ್ತಿ ತಾನೇ ತಾನೇ ಪರಂ ಜ್ಯೋತಿ ಬೈಲ ರೂಪ ಜ್ಯೋತಿ ಬೆಳಗತಾತೆ.
ಸಗುಣದಾತ ನಿರ್ಗುಣ ಭಕ್ತ ನಿಜ ತೋರು ಎಣಗ.
ಆನಂದ ರೂಪದ ಸಾನಂದ ತೋರೋ ಇನ್ನೊಂದ ಬ್ಯಾಡ ನಮಗ.
ಆನಂದ ರೂಪದ ಸನಂದ ತೋರು ಇನ್ನೊಂದ ಬ್ಯಾಡು ಎಣಗ.
ಆನಂದ ಆಗೆ ಆತ್ಮನ ಕೋಡೆ ಕನುವೆ ನಿನ್ನ ನೋಡಿ, ಕಾಡಿ ಬಾಗಿಲ್ಕ ಹೋಗುವೆ ಸತ್ಯ, ಕೈಯಲಸ ನೋಡುವೇನೋ ನಿತ್ಯ.
ಸಗುಣದಾತ ನಿರ್ಗುಣ ಭಕ್ತ ನಿಜ ತೋರು ಎಣಗ.
ಶರಣ ಸಂತತೆ ಮರಣನೆ ಗೋವಾ ಮೈ ಮೇ ಹೇಳೋ ಎನಗ.
ಶರಣ ಸಂತತಿ ಮರಣ ನೀಗುವ ಮೈಮೆ ಹೇಳು ಎಣಗ.
ಮೈ ಮೇ ತಿಳಿಯದೆ ಮರುಳನಾಗಿ ಒದರಿ ಸಾಯಬ್ಯಾಡ, ಇದರಿಂದ ಆಗುವುದಿಲ್ಲ ಪಾಡ, ನಿಜ ಸ್ಥಿತಿ ತಿಳಿದ ನೋಡಬೋಡ.
ಸಗುಣದಾತ ನಿರ್ಗುಣ ಭಕ್ತ ನಿಜ ತೋರು ಎಣಗ.
ಇದುವರೆಗೆ ರಾಯಬಾಗ್ ತಾಲೂಕು ಪರಮಾನಂದವಾಡಿಯ ಸದಾಶಿವ್ ದಶರಥ್ ಬಾಳಿಗೇರಿ ಹಾಗೂ ಮೇಳದವರಿಂದ ಮುಂಡಗಿ ಪದ ಕೇಳಿದಿರಿ. ಈಗ ಧಾರವಾಡ ತಾಲೂಕು ಶಿವಳ್ಳಿಯ ಚನ್ನವ್ವ ಜಿ ಕಾಳಿ ಹಾಗೂ ಸಂಗಡಿಗರಿಂದ ಸಂಪ್ರದಾಯದ ಪದ ಕೇಳೋಣ.
ತಂಗಿ ನೋಡೋನು ಬಾರ ನಿಂಗದ ನೆನೆದಾಟವ, ತಂಗಿ ನೋಡೋನು ಬಾರ ನಿಂಗದ ನೆನೆದಾಟವ. ಮಂಗಳ ಮೂರುತಿ ಮೂರು ಕನ್ನಯ್ಯನ ಮದವಿಯ ಸಂಗ್ರಾಮವ,
ಮದವಿಯ ಸಂಗ್ರಾಮವ.
ಆತನ ಮದವಿಯಂದ ಸೂರ್ಯಜನ ಜಾತರೆ ನೆರೆದಿದ್ದಾರ.
ಆತನ ಮದವಿಯಿಂದ ಸೂರ್ಯದನ ಜಾತರಿ ನೆರವಿದ್ದಾರ. ಪಾತ ಪರಮೇಶ್ವರ ಮದಿಯಾಗ ತಾನೆಂದು ಪಾತಳದ ಗಂಗಾ ಬಂದ.
ಪಾತಳದ ಗಂಗಾ ಬಂದ.
ಗುಡಿಯ ಹಾಸನ ಮಾಡಿ ಗುಡಿಗೆಲ್ಲ ಹೇಮಾಲಿ ತಳಲ ಕಟ್ಟೆ. ಗುಡಿಯ ಹಾಸನ ಮಾಡಿ ಗುಡಿಗೆಲ್ಲ ಹೇಮಾಲಿ ತಳಲ ಕಟ್ಟೆ. ಕಟ್ಟಿಸಿದಂತ ಕೋಟಿ ಪರಮಳದವರ ನೇಮವ ನೋಡಬರೆ.
ನೇಮವ ನೋಡಬರೆ.
ಬಂದ ಬೀಗರನ ಕರೆಸಿ ಬದಲಿಸಿ ಸರಿಪ ಜನ ಮಟಕ ಇಳಿಸೆ. ಬಂದ ಬೀಗರನ ಕರೆಸಿ ಬದಲಿಸಿ ಸರಿಪ ಜನ ಮಟಕ ಇಳಿಸೆ. ನೆನೆಯಕ್ಕಿ ನೆನೆಗಡಲೆ ಗೊನಿಯ ಬಾಳಿ ಹಣ್ಣ ಉಲಪಿಯ ಕೊಡವ ತಿರಲೆ.
ಉಲಪಿಯ ಕೊಡವ ತಿರಲೆ.
ಹಂದರ ಹಾಲಗಂಬ ನಮ ಶಿವಗ ಎಂಬತ್ತ ಕಳಸ ತುಂಬೆ. ಹಂದರ ಹಾಲಗಂಬ ನಮ ಶಿವಗ ಎಂಬತ್ತ ಕಳಸ ತುಂಬೆ. ಹಂದರದಾಗ ಬಂದ ಮುತ್ತೈದಾರ ಹೊತ್ತಾರಂದೈ ರಾಣಿಯ.
ಹೊತ್ತಾರೊಂದೈರ್ಯಾಣಿಯ.
ಚಪ್ಪರ ಹಾಲಗಂಬ ನಮ ಶಿವಗ ಇಪ್ಪತ್ತ ಕಳಸ ತುಂಬೆ. ಚಪ್ಪರ ಹಾಲಗಂಬ ನಮ ಶಿವಗ ಇಪ್ಪತ್ತ ಕಳಸ ತುಂಬೆ. ಚಪ್ಪರದಾಗ ಬಂದ ಮುತ್ತೈದಾರ ಹೊತ್ತಾರಂದೈ ರಾಣಿಯ.
ಹೊತ್ತಾರೊಂದೈರ್ಯಾಣಿಯ.
ಅರಸಿನ ಹಚ್ಚತಿರಲೆ ನಮ ಶಿವಗ ಅರಸರ ಮೈ ವರಸತಿರಲೆ. ಅರಸಿನ ಹಚ್ಚತಿರಲೆ ನಮ ಶಿವಗ ಅರಸರ ಮೈ ವರಸತಿರಲೆ. ಸೂರ್ಯ ಚಂದ್ರಮನ ದೀವಿಗಿ ಬೆಳಕಿಲಿ ಬಾಸಿಂಗ ಕಟ್ಟತಿರಲೆ.
ಬಾಸಿಂಗ ಕಟ್ಟತಿರಲೆ.
ಗಂಧವ ಹಚ್ಚತಿರಲೆ ನಮ ಶಿವಗ ಗಮನರ ಮೈ ವರಸತಿರಲೆ. ಗಂಧವ ಹಚ್ಚತಿರಲೆ ನಮ ಶಿವಗ ಗಮನರ ಮೈ ವರಸತಿರಲೆ. ಸೂರ್ಯ ಚಂದ್ರಮನ ದೀವಿಗಿ ಬೆಳಕಿಲಿ ದಂಡಿಯ ಕಟ್ಟತಿರಲೆ.
ದಂಡಿಯ ಕಟ್ಟತಿರಲೆ.
ಚಂದನ ಚಮಲೆ ಶ್ರೀ ಚಂದ್ರಮಾನ ದಂಡಿಯ ಕಟ್ಟತಿರಲೆ.
ದಂಡಿಯ ಕಟ್ಟತಿರಲೆ.
ಅಬ್ಬರಲೆ ಗುಡುಗ ಮಿಂಚ ನಮ ಶಿವನ ನಿಬ್ಬಾಣ ತರಬಿದ್ದಾವ. ಅಬ್ಬರಲೆ ಗುಡುಗ ಮಿಂಚ ನಮ ಶಿವನ ನಿಬ್ಬಾಣ ತರಬಿದ್ದಾವ. ಸಾರಂಗ ಸಮಜೋಡು ಹೆಬ್ಬುಲಿ ಹುಲಿ ಕರಡಿ ನಿಬ್ಬಾಣ ಸಾಗಿ ಬರಲೆ.
ನಿಬ್ಬಣ ಸಾಗಿ ಬರಲೆ.
ತಂಗಿ ನೋಡೋನು ಬಾರ ನಿಂಗದ ನೆನೆದಾಟವ, ತಂಗಿ ನೋಡೋನು ಬಾರ ನಿಂಗದ ನೆನೆದಾಟವ. ಮಂಗಲ ಮೂರುತಿ ಮೂರು ಕನ್ನಯ್ಯನ ಮದವಿಯ ಸಂಗ್ರಾಮವ,
ಮದವಿಯ ಸಂಗ್ರಾಮವ.
ಆತನ ಮದವಿಯಂದ ಸೂರಿದನ ಜಾತರಿ ನೆರವಿದ್ದಾರ, ಆತನ ಮದವಿಯಂದ ಸೂರಿದನ ಜಾತರಿ ನೆರವಿದ್ದಾರ. ಪಾತ ಪರಮೇಶ್ವರ ಮದಿಯಾಗ ತಾನೆಂದು ಪಾತಾಳದ ಗಂಗಾ ಬಂದ,
ಪಾತಾಳದ ಗಂಗಾ ಬಂದ.
ಅಬ್ಬರಲಿ ಗುಡಗ ಮಿಂಚ ನಮ ಶಿವನ ನಿಬ್ಬಣ ತರಬಿದ್ದಾವ, ಅಬ್ಬರಲಿ ಗುಡಗ ಮಿಂಚ ನಮ ಶಿವನ ನಿಬ್ಬಣ ತರಬಿದ್ದಾವ. ಸಾರಂಗ ಸಮಜೋಡು ಹೆಬ್ಬುಲಿ ಹುಲಿ ಕರಡಿ ನಿಬ್ಬಣ ಸಾಗಿ ಬರಲೇ,
ನಿಬ್ಬಣ ಸಾಗಿ ಬರಲೇ.
ಈವರೆಗೆ ಧಾರವಾಡ ತಾಲೂಕು ಶಿವಳ್ಳಿಯ ಚನ್ನವ್ವ ಜಿ ಕಾಳಿ ಹಾಗೂ ಸಂಗಡಿಗರಿಂದ ಸಂಪ್ರದಾಯದ ಪದ ಕೇಳಿದಿರಿ. ಇನ್ನು ಮುಂದೆ ಅಲಕ್ನೂರಿನ ಸದಾಶಿವ್ ರಾಜಪ್ಪ ಕಾಂಬ್ಳೆ ಹಾಗೂ ಸಂಗಡಿಗರಿಂದ ಸಂಪ್ರದಾನಿ ವಾದನ ಕೇಳೋಣ.